ದೊಡ್ಡಬಳ್ಳಾಪುರ ತಾಲೂಕಲ್ಲಿ 2016ನೇ ಇಸ್ವಿಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರು ಅವರ ಅಧ್ಯಕ್ಷತೆಯಲ್ಲಿ Terraform ಅನ್ನೋ ಒಂದು ಘನತ್ಯಾಜ್ಯ ಸಂಗ್ರಹಣಾ ಘಟಕ ಮುಚ್ಚಲಾಗಿತ್ತು ಸಭಾಧ್ಯಕ್ಷರೇ. ಆದ್ರೆ ಇತ್ತೀಚಿನ ಸಚಿವ ಸಂಪುಟದ ನಿರ್ಣಯದ ಪ್ರಕಾರ ಈ ಘನತ್ಯಾಜ್ಯ ಘಟಕವನ್ನ ಮತ್ತೆ BBMP ವತಿಯಿಂದ ಬ್ಯಾಂಗ್ಳೂರ್ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಅವರು ಇದನ್ನ ಮತ್ತೆ ಕೊಂಡುಕೊಂಡು ಆ ಜಾಗವನ್ನ ಮರುಸ್ಥಾಪನೆ ಮಾಡ್ತಾರೆ ಅಂತ ಬಂದಿದೆ. ಯಾವುದೇ ಕಾರಣಕ್ಕೂ ಈ ಮರುಸ್ಥಾಪನೆ ಆಗ್ಬಾರ್ದು. ಮಾನ್ಯ ಮುಖ್ಯಮಂತ್ರಿಗಳು ಜನಪರವಾದಂತ ಹೋರಾಟ, ಅನೇಕ ಸಂಘ ಸಂಸ್ಥೆಗಳು, ಸ್ವಾಮೀಜಿಗಳು ಎಲ್ಲರೂ ಹೋರಾಟ ಮಾಡಿರುವಂಥದ್ದು. ಈ ಭಾಗದಲ್ಲಿ ನಮ್ಮ ತಾಲೂಕ್ ಮಾತ್ರ ಅಲ್ಲದೆ ಮಾನ್ಯ ಗೃಹ ಸಚಿವರು ಪರಮೇಶ್ವರ್ ಸಾಹೇಬ್ರ ತಾಲೂಕಲ್ಲಿರುವಂತಹ ಮಾವತೂರ್ ಕೆರೆವರೆಗೂ ಈ ಪೊಲ್ಯೂಷನ್ ಹೋಗಿರುವಂಥದ್ದು. ಜನವಸತಿ ಪ್ರದೇಶದಲ್ಲಿ ಯಾವುದೇ ಕಾರಣಕ್ಕೂ ಘನತ್ಯಾಜ್ಯ ವಿಲೇವಾರಿ ಘಟಕವನ್ನ ಮಾಡಬಾರ್ದು ಅನ್ನುವಂಥದ್ದು. ಯಾಕಂದ್ರೆ ಕ್ಯಾಬಿನೆಟ್ ಡಿಸಿಷನ್ ಯಾವುದೇ ಸ್ಥಳೀಯ ಅನುಮತಿ ಇಲ್ಲದೆ ಮಾಡ್ಕೊಂಡಿದ್ದಾರೆ. ಇದ್ರ ಜೊತೆಗೆ ಇದೇ ಕಾಂಗ್ರೆಸ್ ಸರ್ಕಾರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯನವರೇ ಅದನ್ನ ಮುಚ್ಚಿರುವಂಥದ್ದು. 2008ರಲ್ಲಿ ಸ್ಥಾಪನೆ ಆಗಿದ್ದು 2016ರಲ್ಲಿ ಅವ್ರು ಯಾವುದೇ ವೈಜ್ಞಾನಿಕವಾಗಿ ಅಲ್ಲಿ ಲ್ಯಾಂಡ್ ಫಿಲ್ ಮುಖಾಂತರ ಗಾರ್ಬೇಜ್ ಸೆಗ್ರಿಗೇಷನ್ ಮಾಡ್ತಿದ್ರಿಂದ ಎಲ್ಲ ಉಲ್ಲಂಘನೆಗಳನ್ನ ಅವರು ಎಲ್ಲ ನಿಯಮಗಳನ್ನ ಉಲ್ಲಂಘನೆ ಮಾಡಿದ್ರಿಂದ ಅವರು ಈ ಘಟಕವನ್ನ ಸ್ಥಗಿತಗೊಳಿಸಿದ್ರು. ಈಗ ಮತ್ತೆ ಗೌರ್ಮೆಂಟ್ ಅದನ್ನ ಪರ್ಚೇಸ್ ಮಾಡಿ run ಮಾಡ್ಬೇಕು ಅಂತ ಇದ್ದಾರೆ.
Okay
1 ಕಿಲೋಮೀಟರ್ ದೂರದಲ್ಲಿ ಆಲ್ರೆಡಿ ಎಕ್ಸಿಸ್ಟಿಂಗ್ MSGP ಅಂತ ಒಂದು ಕಸ ವಿಲೇವಾರಿ ಘಟಕ ಇದೆ. ಇದೇ ಏನು ಘಟಕ ಎಲ್ಲಿ Terraform ಏನಿದೆ, Terraform ಪಕ್ಕದಲ್ಲಿ ಕ್ವೀನ್ ಸಿಟಿ ಅಂತ ಹೇಳಿ 5,500 ಎಕರೆ ದೊಡ್ಡ project, knowledge well being and innovation ಅನ್ನೋ ಒಂದು ಕ್ವೀನ್ ಸಿಟಿ ಅಪ್ ಟು ಈ ಸರ್ವೆ ನಂಬರ್ ವರೆಗೂ ನಾಲೆಜ್ ವೆಲ್ ಬೀಯಿಂಗ್ ಸಿಟಿ ಪಕ್ಕದಲ್ಲಿ ಕಸ ವಿಲೇವಾರಿ ಘಟಕ ಆಗ್ಬಾರ್ದು. ಅಲ್ಲಿಂದ ಎಕ್ಸಾಕ್ಟ್ಲಿ 1.5 ಕಿಲೋಮೀಟರ್ ಡಿಸ್ಪ್ಲೇಸ್ಮೆಂಟ್ ಅಲ್ಲಿ ಎತ್ತಿನೊಳೆ ಬ್ಯಾಲೆನ್ಸಿಂಗ್ ರಿಸರ್ವಯರ್ ಬರ್ತಾ ಇದೆ. ಎಂಟೈರ್ 24,750 ಕೋಟಿ ವೆಚ್ಚದ ಎತ್ತಿನೊಳೆಯ ಜಲಾಶಯ, ಸಮತೋಲನ ಜಲಾಶಯ, ಮಾನ್ಯ ಉಪಮುಖ್ಯಮಂತ್ರಿಗಳು ಬಂದು ಅದನ್ನ ನೋಡಿದ್ದಾರೆ. ಇಲ್ಲಿ ಬಂದ್ರೆ ಸುತ್ತಮುತ್ತ 17 ಗ್ರಾಮಗಳಲ್ಲಿ ಇವತ್ತಿಗೂ 2016ರಲ್ಲಿ ಇವ್ರು ಮಾಡಿರೋ ಪೊಲ್ಯೂಷನ್ಗೆ 2025ನೇ ಇಸ್ವಿಯಲ್ಲೂ ನೀರು ನಾನ್ ಪೋರ್ಟಬಲ್ ಅಂತ ಇವತ್ತಿಗೂ ರಿಪೋರ್ಟ್ ಇದೆ.
okay
ದಯವಿಟ್ಟು ಈ ಘಟಕ ಸ್ಟಾರ್ಟ್ ಆಗ್ಬಾರ್ದು.
okay
ಬೆಂಗಳೂರಿನ ಕಸ ಇಲ್ಲೇ ವಿಲೇವಾರಿ ಆಗ್ಬೇಕು. ಇಲ್ದಿದ್ರೆ ಒಂದ್ ಸ್ಮಾಲ್ ಸಜೆಷನ್, ನಾನು ಒಬ್ಬ MS industrial engineering ಓದಿರುವಂತ ಗ್ರಾಜುಯೇಟ್, ದಯವಿಟ್ಟು ಮಾನ್ಯ ಬೃಹತ್ ಕೈಗಾರಿಕೆ ಸಚಿವರು ಮತ್ತು KIADB ಸಚಿವರು ಇಲ್ಲೇ ಇದ್ದಾರೆ. ಪ್ರತಿ KIADB layout ಅಲ್ಲಿ 2% ಯುಟಿಲಿಟಿಗೆ ಅಂತ ಲ್ಯಾಂಡ್ ತೆಗೆದಿಟ್ಟೇ ಇರ್ತಾರೆ. ಅದರಲ್ಲಿ STP ಮತ್ತು ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ಗೆ ಅವ್ರು ಜಾಗ ಇಡ್ತಾರೆ. ಎಲ್ಲಾದ್ರೂ ಇಂಡಸ್ಟ್ರಿಯಲ್ ಏರಿಯಾಲ್ ಮಾಡ್ಕೊಳ್ಳಿ. ಜನ ಇರುವಂತ ಗ್ರಾಮಗಳಲ್ಲಿ ದಯವಿಟ್ಟು ಬೆಂಗಳೂರು ಕಸ ತಂದು ಸುರಿಬಾರ್ದು. ಹೋರಾಟಗಳು ಅತಿ ಹೆಚ್ಚಾಗ್ತವೆ, ನಾವು ಜನರ ಜೊತೆ ನಿಲ್ಲಬೇಕಾಗತ್ತೆ. ದಯವಿಟ್ಟು ಜನಸಾಮಾನ್ಯರ ಆರೋಗ್ಯದ ಜೊತೆ ಆಟ ಆಡುವಂತ ಕೆಲಸ, ಬೆಂಗಳೂರಿನ ಕಸ ನಮ್ಮ ಗ್ರಾಮಾಂತರ ಜಿಲ್ಲೆಗೆ ಬೇಡ ಸರ್.
okay okay ಮುಂದೆ ಹೇಳ್ರಲ್ಲ.